ವಿಶ್ವವಿಖ್ಯಾತ ಮೈಸೂರು ದಸರಾಗೆ ಈಗಾಗಲೇ ದಿನಗಣನೆ ಆರಂಭವಾಗಿದೆ. ಇಂದಿನಿಂದ ಅಧಿಕೃತವಾಗಿ ದಸರಾ ಗಜಪಡೆಗೆ ತಾಲೀಮು ಶುರು ಮಾಡುವಂತಿರುವುದು. ಈಗ ಆಲ್ರೆಡಿ ನಾವು ನೋಡ್ತಾ ಇದ್ದೀವಲ್ಲ, ಗಜಪಡೆಗೆ ತಾಲೀಮು ಶುರು ಆಗಿದೆ. ಅರಮನೆ ಆವರಣದಿಂದ ಬನ್ನಿ ಮಂಟಪದ ರೋಡ್ ಏನಿದೆ, ಅಂದರೆ ಏನು ಮಾರ್ಗ ಇದೆ, ದಸರಾ ಸಂದರ್ಭದಲ್ಲಿ ಗಾಂಭೀರ್ಯದ ಹೆಜ್ಜೆಯನ್ನು ಹಾಕುತ್ತೆ. ಆ ಮಾರ್ಗದಲ್ಲಿ ಈಗಾಗಲೇ ಆನೆಗಳು ಕೂಡ ಸಾಕ್ತಾ ಇರುವಂಥದ್ದು. ಸೊ ಈಗ ಸದ್ಯಕ್ಕೆ ನಾವು ಮಾರ್ಕೆಟ್ ರೋಡ್ ಏನಿದೆ, ಚಿಕ್ಕ ಗಡಿಯಾರದ ರೋಡು, ಆ ರೋಡಲ್ಲಿದ್ದೀವಿ. ಇಲ್ಲಿನಿಂದ ಬನ್ನಿ ಮಂಟಪದ ರೋಡ್ವರೆಗೂ ಕೂಡ ಆನೆಗಳು ತಾಲೀಮನ್ನು ಅಂದರೆ ಹೆಜ್ಜೆಯನ್ನು ಹಾಕುವ ಮುಖಾಂತರ ಹೋಗುತ್ತೆ. ಅಂದರೆ ಇಂದಿನಿಂದ 2 ತಿಂಗಳುಗಳ ಕಾಲ ಕಂಪ್ಲೀಟ್ ತಾಲೀಮು ಇರುತ್ತೆ. ಹಂತ ಹಂತವಾಗಿ ಆನೆಗಳಿಗೆ ತಾಲೀಮನ್ನು ಕೂಡ ಕೊಡ್ತಾ ಹೋಗ್ತಾರೆ. ಸೊ ಈಗ ಒಟ್ಟು 9 ಆನೆಗಳು ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯಲ್ಲಿ ಕರ್ಕೊಂಡು ಹೋಗ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಅಭಿಮನ್ಯು ಇರ್ಬೋದು, ಭೀಮಾ ಇರ್ಬೋದು, ಏಕಲವ್ಯ, ಕಂಜನ್ನು, ಪ್ರಶಾಂತ, ಲಕ್ಷ್ಮಿ, ಪ್ರತಿಯೊಂದು ಆನೆಗಳು ಕೂಡ ಗಾಂಭೀರ್ಯದ ಹೆಜ್ಜೆಯನ್ನು ಹಾಕ್ತಾ ಸಾಕ್ತಾ ಇರುವಂಥದ್ದು. ಫಸ್ಟು ಅಂದರೆ ಕ್ಯಾಪ್ಟನ್ ಅಭಿಮನ್ಯು ಏನಿದ್ದಾನೆ ಅವನ ನೇತೃತ್ವದಲ್ಲಿ ಆನೆಗಳು ಸಾಕ್ತಾ ಇವೆ. ನಾವು ಆ ದೃಶ್ಯವನ್ನು ಕೂಡ ನೋಡ್ತಾ ಇದ್ದೀವಿ. ಮೊದಲನೇದಾಗಿ ಬರ್ತಾ ಇರುವಂಥ ಆನೆ ಅಭಿಮನ್ಯು, ಜೊತೆಗೆ ಪ್ರಶಾಂತ, ಭೀಮ, ಕಂಜನ್, ಏಕಲವ್ಯ, ಧನಂಜಯ, ಪ್ರಶಾಂತ, ಲಕ್ಷ್ಮಿ ಎಲ್ಲ ಆನೆಗಳು ಕೂಡ ಬರ್ತಾ ಇದೆ. ಅದರಲ್ಲೂ ಕೂಡ ಭೀಮನನ್ನ ನಾವು ನೋಡಿರ್ತೀವಿ, ಸೋಷಿಯಲ್ ಮೀಡಿಯಾ ಸ್ಟಾರ್ ಅಂತ ಹೇಳ್ಬೋದು. ಸೊ ಜಾಸ್ತಿ ಜಾಸ್ತಿ ಫ್ಯಾನ್ಸ್ ಫಾಲೋಯಿನ ಇಟ್ಕೊಂಡಿದ್ದಾನೆ ಭೀಮಾ. ಸೊ ಈ ಬಾರಿ ನಾವು ನೋಡಿದ್ದೀವಿ, ತೂಕದ ಪರೀಕ್ಷೆಯಲ್ಲೂ ಕೂಡ ಅಭಿಮನ್ಯುವನ್ನ ಮೀರಿಸಿದ್ದಾನೆ ಭೀಮಾ. ಜೊತೆಗೆ ಉಳಿದಂತೆ ಎಲ್ಲ ಆನೆಗಳು ಕೂಡ ಅಭಿಮನ್ಯುಗೆ ಸಾಥ್ ಕೊಡ್ತಾ ಇವೆ. ಎಷ್ಟು ಗಾಂಭೀರ್ಯದ ಹೆಜ್ಜೆಯನ್ನು ಹಾಕ್ತಾ ಇದೆ. ಜೊತೆಗೆ ಇಲ್ಲಿರುವಂತಹ ಅಕ್ಕಪಕ್ಕದ ಜನಗಳು ಕೂಡ ಆನೆಗಳನ್ನ ನೋಡ್ಲಿಕ್ಕೆ ಅಂತಾನೆ ಅಕ್ಕಪಕ್ಕ ನಿಂತಿರುವಂತಹ ವಿಡಿಯೋವನ್ನು ಕೂಡ ನಾನಿಲ್ಲಿ ಅಟ್ಯಾಚ್ ಮಾಡಿರ್ತೀನಿ. ಒಟ್ಟಿನಲ್ಲಿ ಈ ಬಾರಿಯ ದಸರಾ ಏನಿದೆ ಅದ್ಧೂರಿಯಾಗಿ ನಡಿಬೇಕು, ಯಾವುದೇ ರೀತಿಯ ಕೊರತೆಗಳಾಗಬಾರ್ದು, ಜೊತೆಗೆ ಯಾವುದೇ ರೀತಿ ತೊಂದರೆಗಳಾಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಮ್ಮ ಮೈಸೂರು ಜಿಲ್ಲಾಡಳಿತ ಎಲ್ಲ ರೀತಿಯ ತಯಾರಿಯನ್ನು ಮಾಡ್ತಾ ಇದೆ. ಅದರ ಮೊದಲ ಹಂತ ಈ ಗಜಪಡೆಯ ತಾಲೀಮು. ಇಂದಿನಿಂದ 2 ತಿಂಗಳುಗಳ ಕಾಲ ಹಂತ ಹಂತವಾಗಿ ತಾಲೀಮನ್ನು ಕೂಡ ಮಾಡ್ಕೊಂಡು ಹೋಗ್ತಾರೆ. ಒಂದಷ್ಟು ವಿಡಿಯೋಗಳನ್ನ ಕೂಡ ಮುಂದೆ ಅಟ್ಯಾಚ್ ಮಾಡಿರ್ತೀನಿ, ನೋಡಿ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Anchor Rachana YouTube channel. ಮೊದಲದಾಗಿ ಎಲ್ರಿಗೂ ಕೂಡ ವಿಶ್ವ ಆನೆ ದಿನಾಚರಣೆಯ ಶುಭಾಶಯಗಳು. ಸೊ ಆನೆ ದಿನಾಚರಣೆ ದಿನವೇ ಮೊದಲ ದಿನದ ತಾಲೀಮನ್ನು ಮಾಡಿರುವಂಥದ್ದು ಇನ್ನಷ್ಟು ಖುಷಿಯ ವಿಚಾರ. ಸೊ ಬಹಳಷ್ಟು ಜನಕ್ಕೆ ಒಂದಷ್ಟು ಪ್ರಶ್ನೆಗಳಿದೆ. ಅಂದರೆ ಎಷ್ಟೊತ್ತಿಗೆ ತಾಲೀಮು ಸ್ಟಾರ್ಟ್ ಆಗುತ್ತೆ, ಎಷ್ಟೊತ್ತಿಗೆ ಆನೆಗಳು ಅರಮನೆಯಿಂದ ಆಚೆ ಬರುತ್ತೆ, ಯಾವ ಮಾರ್ಗದಲ್ಲಿ ಹೋಗುತ್ತೆ, ಒಂದಷ್ಟು ಪ್ರಶ್ನೆಗಳು ಕೂಡ ನನಗೂ ಕೇಳಿದ್ದಾರೆ. ಸೊ ಅದಕ್ಕೆ ಉತ್ತರ ಕೊಡೋ ಕೆಲಸ ಮಾಡ್ತೀನಿ. ಈಗಾಗಲೇ ಕಾಡಿನಿಂದ ನಾಡಿಗೆ ಬಂದಿರುವಂಥ ಆನೆಗಳಿಗೇನಿದೆ ಅದಕ್ಕೆ ಇವತ್ತಿನಿಂದ ತಾಲೀಮು ಸ್ಟಾರ್ಟ್ ಆಗಿದೆ. ಬೆಳಗ್ಗೆ 7:30ಕ್ಕೆ ಅರಮನೆಯಿಂದ ಗಜಪಡೆ ಹೊರಡುತ್ತೆ. ನಮಗೆ ಗೊತ್ತಿದೆ ಈಗ ಆಲ್ರೆಡಿ ಯಾವ ಮಾರ್ಗದಲ್ಲಿ ಹೋಗುತ್ತೆ ಅಂತ. KR ವೃತ್ತ, ಸಯ್ಯಾಜಿರಾವ್ ರಸ್ತೆ, ಆಯುರ್ವೇದ ಸರ್ಕಲ್, ಬನ್ನಿಮಂಟಪ ರಸ್ತೆ ಮಾರ್ಗ ಏನಿದೆ ಈ ಮಾರ್ಗದಲ್ಲಿ ಸಾಗುತ್ತೆ. ಇವತ್ತಿನಿಂದ ಸ್ಟಾರ್ಟ್ ಆಗಿರೋ ಕಾರಣ ಇವತ್ತು ಬನ್ನಿಮಂಟಪದವರೆಗೂ ಆನೆಗಳಿಗೆ ತಾಲೀಮು ನಡೆದಿಲ್ಲ. ಹಳೆ RMC ಮಾರುಕಟ್ಟೆ ಇದೆಯಲ್ಲ ಅಲ್ಲಿವರೆಗೆ ತಾಲೀಮನ್ನು ಮಾಡಿದ್ರು. ಯಾಕೆ ಅಂದರೆ ಏಕಾಏಕಿ ಆನೆಗಳಿಗೆ ಬನ್ನಿಮಂಟಪದವರೆಗೂ ತಾಲೀಮು ಮಾಡಿದ್ರು ಅಂದರೆ ಹೆಚ್ಚು ಹೆಜ್ಜೆಗಳನ್ನು ಹಾಕ್ಸಿದ್ರೆ ಅವ್ರಿಗೂ ರೆಸ್ಟ್ ಬೇಕಾಗುತ್ತೆ. ಸೊ ಹಾಗಾಗಿ ಹಳೆ RMC ಅವರಿಗೆ ತಾಲೀಮನ್ನು ಮಾಡಿಸಿದ್ರು. ತಾಲೀಮಿನಲ್ಲಿ ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ 9 ಆನೆಗಳು ಕೂಡ ಭಾಗಿಯಾಗಿದ್ವು. ಜೊತೆಗೆ ದಸರಾ ಬಂತು ಅಂದ್ರೆ ನಮಗೆ ಗೊತ್ತಿದೆ, ಮೈಸೂರಿಗರಿಗೆ ಒಂದು ಹಬ್ಬ. ಎಲ್ಲಿ ನೋಡಲಿ ಆನೆ ನೋಡಬೇಕು ಅಂತ ಎಲ್ಲಿದ್ದರೂ ಕೂಡ ಮೈಸೂರಿಗೆ ಬರ್ತಾರೆ. ಅದರಲ್ಲೂ ಮೈಸೂರಿನವರು ಈ ರೀತಿ ತಾಲೀಮು ನಡೆಯುವಂಥ ಸಂದರ್ಭದಲ್ಲಿ ಪ್ರತಿದಿನ ಅಂದರೆ ಆ ಮಾರ್ಗ ಏನಿದೆ ಆ ಮಾರ್ಗದಲ್ಲಿ ಬಂದು ಆನೆಗಳನ್ನು ನೋಡುವಂಥದ್ದು, ವಿಡಿಯೋವನ್ನು ಮಾಡಿಕೊಳ್ಳುವಂಥದ್ದು, ಇದನ್ನೆಲ್ಲ ನಾವು ನೋಡಿರ್ತೀವಿ. ಅದೇ ರೀತಿ ಇವತ್ತು ಕೂಡ ಬೆಳಗ್ಗೆ ಆನೆಗಳು ತಾಲೀಮು ಮಾಡುವಂಥ ಸಂದರ್ಭದಲ್ಲಿ ಬಹಳಷ್ಟು ಜನ ಬಂದು ಆನೆಗಳನ್ನು ನೋಡ್ತಾ ಇದ್ರು, ಖುಷಿ ಪಡ್ತಾ ಇದ್ರು. ಇನ್ನು ಮೊದಲ ಹಂತದಲ್ಲಿ ಸಾಮಾನ್ಯ ತಾಲೀಮು ನಡೆಯುತ್ತೆ. ಕೆಲವು ದಿನಗಳ ಬಳಿಕ ಮರಳಿನ ಮೂಟೆ ಏನಿರುತ್ತೆ ಅದನ್ನು ಹೊತ್ತಿಸಿ, ಅಂದರೆ ಹೊತ್ತು ತಾಲೀಮನ್ನು ಮಾಡಿಸ್ತಾರೆ. ಅದಾದಮೇಲೆ ಅಂದರೆ ದಸರಾ ಹತ್ತತ್ರ ಬರ್ತಾ ಇದೆ ಅನ್ನುವಂಥ ಸಂದರ್ಭದಲ್ಲಿ ಮರದ ಅಂಬಾರಿ ಇರುತ್ತಲ್ಲ, ಅದನ್ನು ಕಟ್ಟಿ ತಾಲೀಮು ಮಾಡಿಸ್ತಾರೆ. ಹಂತ ಹಂತವಾಗಿ ವಿವಿಧ ತಾಲೀಮು ನಡೆಯುತ್ತೆ. ಅದರಲ್ಲಿ ಎಲ್ಲ ಗಜಪಡೆಗಳು ಕೂಡ ಭಾಗಿಯಾಗುತ್ತೆ. ಇನ್ನು ಎರಡನೇ ಹಂತದಲ್ಲೂ ಕೂಡ ಕೆಲವು ಆನೆಗಳು ಬರುವಂಥದ್ದಿದೆ. ಇವೆಲ್ಲವೂ ಒಟ್ಟಿಗೆ ಬಂದಂಥ ಸಂದರ್ಭದಲ್ಲಿ ಈ ಹಂತ ಹಂತವಾಗಿ ನಡೆಯುವಂತಹ ತಾಲೀಮು ಕೂಡ ಮುಂದುವರಿಯುತ್ತೆ. ಮೊದಲ ದಿನ DCF Prabhugouda ಅವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ತಾಲೀಮು ನಡೆದಿದೆ. ಸೊ ಮುಂದಿನ ದಸರಾ ಅಪ್ಡೇಟ್ಸನ್ನು ಕೊಡ್ತೀನಿ. ಅಲ್ಲಿವರೆಗೂ Anchor Rachana YouTube ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.